ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಬೆಳಿಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ತಿಂಡಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಹಾಗೇ ಚಿಕನ್ ಸಾಂಬಾರಿತ್ತು, ಚಪಾತಿ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಬೇಡ, ಚಪಾತಿ ಬದಲು ಗೋಧಿ ದೋಸೆ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಗೋಧಿ ದೋಸೆ ಮಾಡ್ತಾಯಿರೋದು. ಚೆನ್ನಾಗಿ ಬಂತು. ಬೆಳಿಗ್ಗೆನೇ ಸ್ವಲ್ಪ ನೆನೆಸಿದ್ದೆ, ಉಪ್ಪು ಎಲ್ಲ ಹಾಕ್ಬಿಟ್ಟು ನೆನೆಸ್ಬಿಟ್ಟು ಆಮೇಲೆ ಸ್ವಲ್ಪ ರುಬ್ಬಿಟ್ಟು ಆಮೇಲೆ ಅದನ್ನು ದೋಸೆ ಮಾಡಿದ್ದು. ಚೆನ್ನಾಗಿ ಬಂತು. ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತಲೂ ಅಂದ್ಕೊಂಡಿರಲಿಲ್ಲ. ಚೆನ್ನಾಗಿ ಬಂತು ಗೋಧಿ ದೋಸೆ. ಸಾಫ್ಟಾಗಿತ್ತು, ಒಂಥರ ದೋಸೆ ಥರನೇ ಇತ್ತು, ಚೆನ್ನಾಗಿತ್ತು. ಹಾಗೆ ನೆನ್ನೆದು ಸ್ವಲ್ಪ ಕಾಯಿ ದೋಸೆ ಹಿಟ್ಟು ಕೂಡ ಇತ್ತು, ಅದನ್ನು ಸಪ್ರೇಟು ಕೌಶಿಗೆ ಹಾಕ್ಕೊಟ್ಟೆ. ಅವನು ಅದನ್ನು ತಿಂದ್ಕೊಂಡು, ಮತ್ತು ಶನಿವಾರ ಆಗಿರೋದ್ರಿಂದ ಒಂದು ಸ್ವಲ್ಪ ಬೇಗ ಬರ್ತೀನಿ ಅಂತ ಹೇಳಿದ್ದ. ಅದಕ್ಕೆ ಅವನಿಗೆ ಬಾಕ್ಸಿಗೆ ಏನೂ ಹಾಕಿಲ್ಲ, ಬರೀ ತಿನ್ಕೊಂಡು ಹೋದ ಅಷ್ಟೆ. ಮೋಹನ್ ಮಾಮನಿಗೆ ಒಂದು ಎರಡು ಕಾಯಿ ದೋಸೆ ಆಯಿತು, ಅದ್ರ ಜೊತೆಗೆ ಒಂದು ಒಂದೆರಡು ಗೋಧಿ ದೋಸೆ ಹಾಕ್ಕೊಟ್ಟೆ ಅಷ್ಟೇ. ಅದಾದಮೇಲೆ ಮೋಹನ್ ಮಾಮ ಊರಿಗೆ ಹೋಗಬೇಕಿತ್ತು. ಮೋಹನ್ ಮಾಮಂಗೆ ಅವಾಗವಾಗ ಊರಿಗೆ ಹೋಗಬೇಕು ಹೋಗಬೇಕು ಅವಾಗವಾಗ ಹೇಳ್ತಾನೆ ಇರ್ತಾರೆ. ಒಂದು ಹದಿನೈದು ದಿನ ಆದಮೇಲೆ ಊರಿಗೆ ಹೋಗಿ ಎಷ್ಟೋ ದಿನ ಆಗೋಯ್ತಲ್ವ, ಎಷ್ಟೋ ದಿನ ಆಗೋಯ್ತು ಅಂತ ಹೇಳ್ತಾ ಇರ್ತಾರೆ. ಸುಮಾರು ದಿನದಿಂದ ಹೇಳ್ತಾನೆ ಇದ್ರು ಹೋಗ್ಬೇಕು ಹೋಗಬೇಕು ಅಂತ, ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಹಾಗೇ ತಿಂಡಿ ಎಲ್ಲ ತಿಂದ್ಕೊಂಡು ಸ್ವಲ್ಪ ಹೊರಗಡೆ ಮೋಹನ್ ಮಾಮನಿಗೆ ಕೆಲಸ ಇತ್ತು, ಅದಕ್ಕೆ ಅದನ್ನು ಮುಗಿಸ್ಕೊಂಡು ಹಾಗೆ ನಾನು ಹೊರಡ್ತೀನಿ ಅಂತ ಹೇಳಿದ್ರು. ಸರಿ ಹಾಗೆ ಮಾಡಿ ಅಂತ ಹೇಳಿದೆ. ಸರಿ ಅಂದ್ಬಿಟ್ಟು ಅವರು ತಿಂಡಿ ತಿಂದ್ಕೊಂಡು ಅವರು ಹೋದ್ಮೇಲೆ ನಾನು ಆಮೇಲೆ ಬಂದು ದೋಸೆ ಹಾಕ್ಕೊಂಡು ಗೋಧಿ ದೋಸೆ ನಾನಿವಾಗ ತಿಂಡಿನ ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಗೋಧಿ ದೋಸೆ.
ಟೈಮ್ ಬಂದು ಇವಾಗ ಹನ್ನೊಂದು ಕಾಲು. ಆದರೆ ಬೆಳಿಗ್ಗೆ ಕರೆಂಟ್ ಹೋಗಿರೋದು ಸುಮಾರು ಒಂದು ಒಂಬತ್ತು ಕಾಲು ಇರಬೇಕು ಅನಿಸುತ್ತೆ. ಅಷ್ಟೊತ್ತಲ್ಲಿ ಹೋಗಿದೆ ಕರೆಂಟು, ನೋಡಿದರೆ ಬಂದೇ ಇಲ್ಲ. ನನ್ನ ಮೊಬೈಲಲ್ಲಿ ಚಾರ್ಜೂ ಇಲ್ಲ. ಏನಂದರೆ ಯಾವಾಗಲೂ ಹೋಗಲ್ವಲ್ಲ, ಯಾವಾಗಲಾದರೂ ಮೊಬೈಲ್ನ ಚಾರ್ಜಿಗೆ ಹಾಕ್ತೀನಿ. ಇವತ್ತು ನೋಡಿದ್ರೆ ಒಂಬತ್ತು ಕಾಲಿಗೆ ಹೋಗಿದೆ, ಆದರೆ ಬಂದಿಲ್ಲ. ಆಮೇಲೆ ಪವರ್ ಬ್ಯಾಂಕ್ ಇದೆ ಅಲ್ವಾ, ಪವರ್ ಬ್ಯಾಂಕ್ ಎಲ್ಲಿಟ್ಟಿದ್ದಾನೆ ಅಂತಲೇ ಗೊತ್ತಿಲ್ಲ. ಮೆಸೇಜ್ ಮಾಡಿದ್ದೀನಿ ನಾನು, ಇಲ್ಲೆಲ್ಲ ಹುಡುಕ್ತೆ ಸಿಗಲಿಲ್ಲ. ಮೆಸೇಜ್ ಮಾಡಿದ್ದೀನಿ ಅವನಿಗೆ, ಎಲ್ಲಿಟ್ಟಿದೆಯಾ ಪವರ್ ಬ್ಯಾಂಕ್ ಅಂತೇಳಿ. ಎಲ್ಲಿಟ್ಟಿದ್ದಾನೆ ಏನು ಅಂತ ಗೊತ್ತಿಲ್ಲ. ಬುಕ್ಸ್ ಹತ್ರ ಇಟ್ಟಿದ್ದಾನೋ ಎಲ್ಲಿಟ್ಟಿದ್ದಾನೋ, ನಾನಂತೂ ಹುಡ್ಕಕ್ಕೆ ಹೋಗಲಿಲ್ಲ. ಇಲ್ಲಿ ಮಾತ್ರ ಹುಡುಕ್ತೆ, ಇಲ್ಲಿ ಎಲ್ಲೂ ಕಾಣಿಸಿಲ್ಲ. ಆಮೇಲೆ ನೋಡಿಬಿಟ್ಟು ಅವನೇ ರಿಪ್ಲೈ ಮಾಡ್ತಾನೆ. ಓಕೆ, ವೀಡಿಯೋ ಎಡಿಟ್ ಮಾಡೋಣ ಅಂದ್ಕೊಂಡೆ, ಚಾರ್ಜೇ ಇಲ್ಲ ಅಂದರೆ ವೀಡಿಯೋ ಎಡಿಟಿಂಗ್ ಆಗಲ್ಲ. ನೋಡೋಣ ಎಷ್ಟೊತ್ತಿಗೆ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಓಕೆ.
ಕೆಲಸ ಎಲ್ಲ ಮುಗೀತು. ಹಾಗೆ ಎಲ್ಲ ಕೆಲಸ ಆದರೆ ಏನೋ ಒಂಥರ ಸಮಾಧಾನ ಮನಸ್ಸಿಗೆ. ಹಾಗೆ ಈಗ ಬಂದು ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಮಿಕ್ಸಿ ಜಾರ್ ಹಾಗೆ ಇಟ್ಟಿದ್ದೀನಿ. ಉಲ್ಟಾ ಇಟ್ಟಿರ್ತೀನಲ್ಲ, ಈಗ ಈ ಥರ ಉಲ್ಟಾ ಇಟ್ಬಿಟ್ರೆ ನೀರು ಚೆನ್ನಾಗಿ ಸೋರಿರುತ್ತೆ, ಆಮೇಲೆ ತೆಗೆದು ಮೇಲೆ ಎತ್ತಿಡಬೇಕು. ಹಾಗೆ ಟೀ ಇಟ್ಟಿದ್ದೀನಿ, ಯಾಕೆಂದರೆ ಮೋಹನ್ ಮಾಮ ಇದ್ದರಾ, ಇವತ್ತು ರಜಾ ಅಲ್ವಾ, ತಿಂಡಿ ತಿಂದ್ಬಿಟ್ಟು ಟೀ ಇಡು ಅಂದರು, ಮತ್ತು ಅರ್ಧ ಲೋಟ ಕೊಡು ಅಂದ್ರೆ ನಾನು ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಇನ್ನೇನು ಮಾಡೋದು, ಇವಾಗ ಬಿಸಿ ಮಾಡಿ ಕುಡಿಯೋಣ ಅಂತೇಳಿ ನೋಡಿ ಮುಚ್ಚೆಲ್ಲ ಇಟ್ಬಿಟ್ಟಿದ್ದೆ. ಈ ಥರ ಸ್ಪೂನು ಮತ್ತು ಸೋಸುವಂಥ ಜಾರ್ಲಿ ಏನಿದೆ ಅದನ್ನು ಒಳಗಡೆ ಬಿಟ್ಬಿಟ್ರೆ ಇಲ್ಲಿ ಇಟ್ಕೋಬೇಕಾದ್ರೆ ಬಿಸಿಯಾಗಿರುತ್ತೆ. ತೆಗ್ದ್ಬಿಟ್ಟು ಹೊರಗಡೆ ಆಮೇಲೆ ಬಿಸಿಗಿಡಬೇಕು. ಒಂದು ಅರ್ಧ ಲೋಟ ಆಗ್ಬೋದು. ಓಕೆ, ಕರೆಂಟ್ ಬಂತು, ಒಂದು ಹಾಫ್ ಆನ್ ಅವರ್ ಆಗಿದೆ. ಆ ಮೊಬೈಲು ಚಾರ್ಜಿಗೆ ಹಾಕಿದೆ, ಇನ್ನೂ ಒಂದು ಸ್ವಲ್ಪ ಚಾರ್ಜ್ ಆಗಬೇಕು, ಇನ್ನೂ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಆಗಬೇಕು. ಇವಾಗ ಮತ್ತೆ ಚಾರ್ಜಿಗೆ ಹಾಕ್ಬಿಡ್ತೀನಿ. ಫುಲ್ ಚಾರ್ಜ್ ಆಗಿಬಿಟ್ರೆ ಸಮಾಧಾನ. ಕರೆಂಟ್ ಇಲ್ಲಾಂದರೆ ಹೋಗ್ತಾನೇ ಇರುತ್ತೆ, ಒಂದು ನೂರು ಸರಿ ಹೋಗುತ್ತೆ. ನಿನ್ನೆನೂ ಹೋಗಿತ್ತು, ನಿನ್ನೆ ಎಲ್ಲ ಮೊನ್ನೆನಾ ಏನೋ ಅನ್ಸುತ್ತೆ, ಮೊನ್ನೆನೂ ಒಂದ್ಸರಿ ಕರೆಂಟ್ ಹೋಗಿತ್ತು ಇದೇ ಥರ. ಅದಕ್ಕೆ ಫುಲ್ ಚಾರ್ಜ್ ಮಾಡಿ ಇಟ್ಬಿಡೋಣ. ಆಮೇಲೆ ಟೈಮ್ ಇದ್ದರೆ ವಿಡಿಯೋ ಎಡಿಟ್ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ ಅಷ್ಟೆ. ಓಕೆ, ಟೀ ಕುಡಿಯೋಣ. ಕರ್ಗಿನೂ ಬಂದವಳು ಅಲ್ಲಿ ನೋಡಿ, ಅವಳು ಚೇರ್ ಮೇಲೆ, ಅವಳು ಇಲ್ಲಿ. ಓಕೆ, ತಲೆಗೆಲ್ಲ ಎಣ್ಣೆ ಹಚ್ಚಿದ್ದೀನಿ. ಇವತ್ತು ಸುಮಾರು ಒಂದು ವಾರ ಆಯಿತು ಈರುಳ್ಳಿ ಜ್ಯೂಸೇ ಹಚ್ಚುತ್ತಾ ಇಲ್ಲ. ಅದು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ನಲ್ಲ, ಅದೇನಾಗುತ್ತೆ ಒಂದು ವಾರ ಹದಿನೈದು ದಿನ ತನಕ ಇಡ್ಬೋದು, ಅದು ಒಂಥರ ಸ್ಮೆಲ್ ಬಂದ್ಬಿಟ್ಟಿರುತ್ತೆ. ಅದಕ್ಕೆ ಮೋಹನ್ ಮಾಮ ಹೇಳೋದು, ಅಲ್ಲೇ ಫ್ರೆಶ್ಶಾಗಿ ಮಾಡಿ ಹಚ್ಕೊಂಡ್ರೆ ಅಷ್ಟೊಂದು ಸ್ಮೆಲ್ ಬರಲ್ಲ. ಅದು ಫ್ರಿಜ್ಜಲ್ಲಿ ಇಟ್ಬಿಟ್ಟಿರ್ತೀವಲ್ಲ, ಅದು ಒಂಥರ ಸ್ಮೆಲ್ ಬರ್ತಿರುತ್ತೆ, ಅದು ನಮಗೆ ಗೊತ್ತಾಗಲ್ಲ, ಬೇರೆಯವರಿಗೆ ಒಂಥರ ಕೆಟ್ಟ ಸ್ಮೆಲ್ ಥರ ಬರ್ತಾ ಇರುತ್ತೆ. ನಾನು ಒಂದ್ಸರಿ ಹಿಂಗೆ ಏನು ಮಾಡಿದೆ ಅಂದರೆ, ಹಚ್ಕೊಂಡಿದ್ದೀನಿ. ಆವಾಗ ಒಂದು ಆನ್ಲೈನಲ್ಲಿ ಏನೋ ಹಿಂಗೆ ಬುಕ್ ಮಾಡಿದ್ದೆ, ಮೀಶೋಯಿಂದನೋ ಫ್ಲಿಪ್ಕಾರ್ಟಿಂದನೋ ನೆನಪಿಲ್ಲ. ಅವ್ರು ಬಂದರು, ಅದು ಈಸ್ಕೊಳ್ಳೋಕ್ಕೆ ಅಂತ ಹೋದರೆ ಅವ್ರು ನನ್ನನ್ನೇ ನೋಡ್ತಿದ್ದಾರೆ, ನನ್ನ ತಲೆನ ಏನೋ ಒಂಥರ. ನಾನು ಹೋದ ತಕ್ಷಣ ಅದು ಒಂಥರ ಕೆಟ್ಟ ಸ್ಮೆಲ್ ಬರುತ್ತೆ. ಅದಕ್ಕೆ ಫ್ರಿಜ್ಜಲ್ಲಿತ್ತು, ಅದನ್ನೇ ಯೂಸ್ ಮಾಡೋಣ, ಖಾಲಿ ಮಾಡೋಣ ಅಂತ ನಾನು ಅಂದ್ಕೊಂಡೆ. ನೋಡಿರೋದು ಕೆಟ್ಟ ಸ್ಮೆಲ್ ಬರ್ತಿತ್ತಾ, ಅದಕ್ಕೆ ಅದನ್ನ ಚೆಲ್ಬಿಟ್ಟೆ. ಸುಮಾರು ಒಂದು ವಾರದಿಂದ ಹಚ್ಚೆ ಇಲ್ಲ. ಏರ್ ಪ್ಯಾಕ್ ಹಾಕಿದ್ದೆ ಒಂದಿನ, ಲೆಮನ್ ಮತ್ತು ಆಯಿಲ್ ಮಿಕ್ಸ್ ಮಾಡಿ ಹಚ್ಚಿದ್ದೆ. ಇವತ್ತು ಹಚ್ಕೊಳ್ಳೋಣ ಅಂದರೆ ಅದು ಜಾಸ್ತಿನೇ ಸ್ಮೆಲ್ ಬರ್ತಾಯಿದೆ, ಅದಕ್ಕೆ ಬೇಡ ಅಂದ್ಬಿಟ್ಟು ಚೆಲ್ಬಿಟ್ಟು ನಾರ್ಮಲಾಗಿ ಏನು ಆಯಿಲ್ ಮಾಡಿ ಇಟ್ಕೊಂಡಿದ್ದೆ ಅದನ್ನೇ ಹಚ್ಚಿದ್ದೀನಿ ಅಷ್ಟೆ. ಹಾಗೆ ಮುಖಕ್ಕೂ ಒಂದಷ್ಟು ಎಣ್ಣೆ ಹಾಕಿ ಇಟ್ಟಿದ್ದೀನಿ ಫೇಸಿಗೆಲ್ಲ. ಓಕೆ, ಇವಾಗ ಟೀ ಕುಡಿತೀನಿ, ಇಲ್ಲಾಂದರೆ ಟೀ ಎಲ್ಲ ತಣ್ಣಗಾಗ್ಬಿಡುತ್ತೆ. ಹಾಂ ಓಕೆ, ಹಾಗೆ ಒಂದು ವೀಡಿಯೋ ನೋಡ್ತಾ ಇದ್ದೆ ಇವಾಗ, ಎರಡು ವೀಡಿಯೋ ನೋಡಿದೆ. ಒಂದು ಏನಂದರೆ ಬಿಗ್ ಬಾಸ್ ಮನೆಗೆ ಬಂದಿದೆ ಸತೀಶ. ಸತೀಶ ಅಂದರೆ ಅರ್ಥ ಆಗಲ್ಲ, ಡಾಗ್ ಸತೀಶ ಅಂದ್ರೇ ಅರ್ಥ ಆಗೋದು ಎಲ್ಲರಿಗೂ. ಇವಾಗ ಸಡನ್ನಾಗಿ ಸತೀಶ ಅಂದ ತಕ್ಷಣ ಅರ್ಥ ಆಗಲ್ಲ ಯಾರಿಗೂ. ಅವರು ಯಾವುದೋ ಒಂದು ಇಂಟರ್ವ್ಯೂವಲ್ಲಿ ಹೇಳ್ತಾಯಿದ್ರು, ನನ್ನ ಬಟ್ಟೆಗಳನ್ನ ಯಾರೋ ಕದ್ಬಿಟ್ಟಿದ್ದಾರೆ, ಏನೋ ಕದ್ಬಿಟ್ಟಿದ್ದಾರೆ, ಯಾರಂದರೆ ಗಿಲ್ಲಿನೇ ಕದ್ದಿರೋದು, ಅವ್ನು ಕಳ್ಳ, ಅದೇನೇನೋ ಸುಮಾರು ಏನೇನೋ ಹೇಳ್ಬಿಟ್ಟಿದ್ದಾನೆ ಅವನ ಬಗ್ಗೆ, ಗಿಲ್ಲಿ ಬಗ್ಗೆ. ಗೊತ್ತಿಲ್ಲ ಇದು ನಿಜನಾ ಸುಳ್ಳ ಅಂತ. ಗಿಲ್ಲಿ ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಅವನ್ನ ಇಂಟರ್ವ್ಯೂ ಮಾಡಿದಾಗ ಈ ಕ್ವಶನ್ ಬಂದೇ ಬಂದು ಬಂದೇ ಬರುತ್ತೆ. ಈ ಥರ ಡಾಗ್ ಸತೀಶ ಹೇಳಿದ್ದಾರೆ, ನೀವು ಅದಕ್ಕೇನು ಕರೆಕ್ಟಾಗಿ ಆನ್ಸರ್ ಮಾಡ್ತೀರಾ ಹೇಳಿ ಅಂದಾಗ ಆವಾಗ ರಿಯಾಲಿಟಿ ಏನು ಅನ್ನೋದು ಗೊತ್ತಾಗುತ್ತೆ. ಓಕೆ, ಅದು ಒಂದು ನನಗೆ ಅದು ಕೇಳಿದಾಗ ಇರ್ ಗೊತ್ತಿಲ್ಲ ಅಲ್ಲಿ ಏನಾಗಿರುತ್ತೆ ಏನು ಅಂತ. ಕದ್ದಿದ್ದಾನೆ ಅಂದಾಗ ನನ್ನ ಒಂದು ಅಭಿಪ್ರಾಯದಲ್ಲಿ ಕದ್ದಿರಲ್ಲ ಅಂತ ಅನ್ಕೋತೀನಿ. ಆ ಯಪ್ಪ ಹೇಳೋದು ನೋಡಿದ್ರೆ ಗೊತ್ತಿಲ್ಲ ಏನು ಎತ್ತ ಅಂತೇಳಿ, ಯಾರು ಕದ್ದಿದ್ದಾರೋ ಏನೋ ಗೊತ್ತಿಲ್ಲ. ಮಾತ್ರ ಅವರು ಹೇಳ್ತಾರೆ ನೋಡಿ, ನಾನು ಅಷ್ಟು ಲಕ್ಷದ ಬಟ್ಟೆ ಹಾಕಿದ್ದೆ, ನಾನು ಇಷ್ಟು ಲಕ್ಷದ ಬಟ್ಟೆ ಹಾಕೋತೀನಿ ಅಂತೇಳಿ. ಒಬ್ಬೊಬ್ಬರಿಗೆ ಒಂದೊಂದು ಏನು ಹೇಳಿ ಶೋಕಿ ಅಂತ ಹೇಳ್ತೀವಲ್ಲ, ಆ ಥರದ್ದು ಇರುತ್ತೆ. ಅವ್ರಿಗೆ ಬಟ್ಟೆ ಮೇಲೆ ಶೋಕಿ ಇರುತ್ತೆ, ಅದಕ್ಕೆ ಬಟ್ಟೆಗೆಲ್ಲ ಅಷ್ಟು ಇನ್ವೆಸ್ಟ್ ಮಾಡ್ತಾರೆ ಅಷ್ಟೇ. ಒಬ್ಬೊಬ್ಬರಿಗೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ, ಹಾಗೆ ಒಬ್ಬೊಬ್ಬರು ಹುಚ್ಚು, ಒಂದೊಂದ್ರ ಮೇಲೆ ಇಂಟ್ರೆಸ್ಟ್ ಇರುತ್ತೆ. ಆ ಥರ ಆ ಯಪ್ಪನಿಗೆ ಅದ್ರ ಮೇಲೆ ಹುಚ್ಚು. ಹಾಗೆ ಇನ್ನೊಂದು ಬೆಳಿಗ್ಗೆ ಪ್ರೋ ವೀಡಿಯೋ ಏನಂದರೆ, ಗಿಲ್ಲಿ ಹೋಗ್ಬಿಟ್ಟು ರಘು ಅವ್ರ ಹತ್ರ ಚಪಾತಿ ಕೇಳೋದು, ರಘು ಚಪಾತಿ ಕೊಡಲ್ಲ ಅಂದ ಅಂತ ಹೇಳ್ತಾರೆ. ಅವನು ಯಾವಾಗ ನಮ್ಮ ಕಡೆ ಹೇಳ್ತೀವಲ್ಲ, ಒಂದೇ ಒಂದು ಚೂರು ಕೊಡು, ಒಂದು ಚಿಕ್ಕರು ಕೊಡು. ಆವಾಗ ನಾವು ಅಷ್ಟೇ ಚಿಕ್ಕವರೆಲ್ಲ ಇದ್ದಾಗ ಯಾರಾದರೂ ಹಿಂಗೆ ತಿನ್ಬೇಕಾದ್ರೆ ಅಥವಾ ಇನ್ನೊಂದು ಏನಾದ್ರು ಒಂದೇ ಒಂದು ಚಿಂಕರ್ ಕೊಡು, ಒಂದೇ ಒಂದು ಚಿಂಕರ ಅಂತ ಹೇಳ್ತೀವಲ್ಲ, ಆ ಥರ ಅವನು ಒಂದೇ ಒಂದು ಚಿಂಕರ ಕೊಡು, ಒಂದು ಸ್ವಲ್ಪ ಕೊಡು ಅಂತೆಲ್ಲ ಕೇಳ್ತಾನೆ, ಅವ್ರು ಕೊಡಲ್ಲ. ಆಮೇಲೆ ಇವನು ಎದ್ದೊಟ್ಟೋಗ್ತಾನೆ. ಮತ್ತು ರಾಶಿಕಾ ಬಂದು ಕೇಳಿದಾಗ ಕೇಳಲ್ಲ, ಅವ್ರಿಗೆ ಕೊಡ್ತಾರೆ ಅವರು ರಾಶಿಕನ್ಗೆ. ಅದು ನೋಡಿ ಎಲ್ಲರೂ ಇವಾಗ ರಘು ಅವರು ಚೇಂಜ್ ಆಗಿದ್ದಾರೆ, ಚೇಂಜ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಫಸ್ಟು ಇದ್ದಾಗ ಯಾವ ಥರ ಇದ್ದರು, ಇವಾಗ ಯಾವ ಥರ ಚೇಂಜ್ ಆಗಿದ್ದಾರೆ ಅಂತೇಳಿ. ಮನುಷ್ಯ ಅದೇ ಥರನೇ, ಎಲ್ಲರೂ ಅಷ್ಟೇ ಚೇಂಜ್ ಆಗ್ತಾ ಇರ್ತಾರೆ. ಅದೇ ಥರ ನಾವು ಕೂಡ ಚೇಂಜ್ ಆಗ್ತಾ ಇರಬೇಕು.
ಆದರೆ ಅವನು ಒಂದು ಚಿಂಕ್ರೆ ಕೊಡು, ಒಂದು ಸ್ವಲ್ಪ ಕೊಡು ಅಂತ ಇಷ್ಟೇ ಕೊಡೋಣ ಅಂತ ಹೇಳ್ತಿರ್ತಾನಲ್ಲ, ಆಗ ಸ್ವಲ್ಪ ಕೊಡಬೇಕಿತ್ತು ಟೇಸ್ಟ್ ಮಾಡೋದಕ್ಕೆ ಅಂತ ಅನ್ನಿಸ್ತಿರುತ್ತೆ ಎಲ್ಲರಿಗೂ ಅಷ್ಟೇ. ಕೊಡಲಿಲ್ಲ, ಅವನು ಎದ್ದು ಹೋಯ್ತಾನೆ. ಅದೊಂದು ಇತ್ತೀಚೆಗೆ ಇವತ್ತು ತುಂಬ ವೈರಲ್ ಆಗ್ತಾಯಿದೆ ಆ ವಿಡಿಯೋ ಅಂತೂ. ಅದನ್ನು ನೋಡಿದಾಗ ಏನನ್ಸುತ್ತೆ ಗೊತ್ತಾ, ಅಲ್ಲಿ ಏನಾಗಿರುತ್ತೆ ಏನೋ ಗೊತ್ತಿರಲ್ಲ. ಅದು ನೋಡಿದಾಗ ನಮಗೆ ಅವನು ಇಷ್ಟೇ ಇಷ್ಟು ಕೇಳಿದ್ರು ಅವನು ಚಪಾತಿ ಕೊಡಲಿಲ್ವಲ್ಲ ಅನ್ನೋ ಒಂದು ಇದು ಬಂದ್ಬಿಡುತ್ತೆ ಮೈಂಡಿಗೆ. ಇಷ್ಟು ಕೊಡೋಕ್ಕಾಗಲಿಲ್ವ, ರಾಶಿಕನಿಗೆ ಕೊಟ್ಟ ಇವನಿಗೆ ಕೊಡೋಕ್ಕಾಗಲಿಲ್ವ, ಸ್ವಲ್ಪ ಎಷ್ಟು ಕ್ಲೋಸ್ ಆಗಿರ್ತಾನೆ ಏನು ಅಂತೆಲ್ಲ ಹೇಳ್ತಾ ಇರ್ತಾರೆ. ಹಾಗೆ ಮನುಷ್ಯರು ಹಂಗೇನೆ ಚೇಂಜ್ ಆಗ್ತಾ ಇರ್ತಾರೆ, ನಾವು ಹಂಗೇನೆ ಚೇಂಜ್ ಆಗ್ತಾ ಹೋಗ್ಬೇಕು. ಅದು ನಿಜ. ಅದು ಆ ಆ ಕ್ಷಣ ಹೆಂಗಿರ್ತಾರೆ, ಮತ್ತು ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಇನ್ನೊಂದು ಥರ ಬದಲಾಗ್ತಾರೆ. ಅವರು ಅಂತಲ್ಲ, ನಾವೂ ಅಷ್ಟೇ. ಅದೇನು ಮಾಡೋಕ್ಕಾಗಲ್ಲ, ಅದು ಸಹಜ ಗುಣ ಅಂತಲೇ ಹೇಳ್ಬೋದು. ಈಗ ಚೆನ್ನಾಗಿ ಮಾತಾಡ್ತಾ ಇರ್ತೀವಿ, ಮಾತಾಡ್ತಾ ಇರುವಾಗ ಯಾವುದೋ ಒಂದು ವರ್ಡ್ ಬಂದ್ಬಿಡುತ್ತೆ ನಮ್ಮ ಬಾಯಿಂದ, ಅದು ಮಾತಾಡೋ ಇದರಲ್ಲಿ ಬಂದ್ಬಿಟ್ಟಿರುತ್ತೆ, ಅದು ಬೇರೆ ಥರ ಅರ್ಥ ಕೊಡ್ತಾ ಇರುತ್ತೆ, ನಮ್ಗೆ ಗೊತ್ತೇ ಇರಲ್ಲ. ಆ ಬೇರೆಯವ್ರು ಹೇಳ್ದಾಗಲೇ ನಮಗೆ ಗೊತ್ತಾಗೋದು ಅದು ಈ ಥರ ಮಾತಾಡಿರೋದ್ರಿಂದ ಅದು ನಿಮಗೆ ಬೇರೆ ಅರ್ಥನೇ ಕೊಡುತ್ತೆ ಅಂತ. ಹೌದಾ ಅಂತ ಅವಾಗ ಗೊತ್ತಾಗುತ್ತೆ. ಆ ಥರ ಒಂದೊಂದು ಗೊತ್ತೇ ಆಗಲ್ಲ, ನಾವು ಈ ಥರ ಮಾತಾಡಿದ್ರೆ ಈ ಥರ ಅರ್ಥ ಕೊಡುತ್ತೆ ಅನ್ನೋದು ಗೊತ್ತಾಗಲ್ಲ. ಆಮೇಲೆ ಬಿಗ್ ಬಾಸ್ನ ನಮ್ಮನೇಲಿ ಮೋಹನ್ ಮಾಮ ನೋಡ್ತಾ ಇರಲಿಲ್ಲ. ನಿಮಗೆ ಗೊತ್ತು, ನಾನು ಸುಮಾರು ಸರಿ ಹೇಳಿದ್ದೀನಿ, ಬಿಗ್ ಬಾಸ್ ಎಲ್ಲ ಅಷ್ಟೆಲ್ಲ ನೋಡಲ್ಲ, ಯಾವಾಗಲಾದರೂ ಒಂದೊಂದು ಸ್ವಲ್ಪ ನೋಡ್ತೀವಿ ಅಷ್ಟೇ ಅಂತೇಳಿ. ಇತ್ತೀಚೆಗೆ ಮೋಹನ್ ಮಾಮನೂ ಕೂಡ ಸ್ವಲ್ಪ ನೋಡ್ತಾರೆ, ಯಾಕೆಂದರೆ ಗಿಲ್ಲಿ ಗಿಲ್ಲಿ ಈಗ ಎಲ್ಲ ಕಡೆ ಗಿಲ್ಲಿ ಗಿಲ್ಲಿ ಅಂತೇಳಿ ವೈರಲ್ ಆಗಿರೋದ್ರಿಂದ ಮೋಹನ್ ಮಾಮನೂ ಕೂಡ ಸ್ವಲ್ಪ ನೋಡ್ತಾರೆ. ಆವತ್ತು ನಮ್ಮ ಚೈತ್ರ ಹೇಳ್ತಾ ಇಲ್ಲ, ನಮ್ಮ ಪ್ರವೀಣನೂ ಗಿಲ್ಲಿ ಇರೋದ್ರಿಂದ ಕಾಮಿಡಿ ಎಲ್ಲ ಇರುತ್ತೆ ಅಂತೇಳಿ ಬಿಗ್ ಬಾಸ್ ಅವನು ನೋಡ್ತಾನೆ ಅಂತೇಳಿ. ಹಾಗೆ ಹೀಗೆ ಏನಂದರೆ ಒಂದು ಟಿ ವಿ ಮುಂದೆ ಕುತ್ಕೊಂಡಾಗ ಕಾಮಿಡಿ ಇದ್ದಾಗ ನೋಡಬೇಕು, ಅವನ್ನ ನೋಡಿದ್ರೆ ಏನೋ ನಮಗೆ ಖುಷಿ ಅಂತ ಅನಿಸಿದ್ರೆ ಏನೋ ಒಂಥರ ಸಂತೋಷ ಸಿಗುತ್ತೆ ಅಂದಾಗ ಅದನ್ನ ನೋಡೋಕ್ಕೆ ಇಷ್ಟಪಡ್ತೀವಿ. ಈಗ ಬಿಗ್ ಬಾಸಲ್ಲಿ ಯಾರು ನೋಡೋದ್ಕಿಂತ ಗಿಲ್ಲಿ ಬಂದರೆ ಒಂಥರ ಏನೋ ಒಂಥರ ಖುಷಿ, ಏನಾದರೂ ಒಂದು ಕಾಮಿಡಿ ಮಾಡ್ತಾನೆ, ಏನೋ ಒಂದು ಮಾಡ್ತಾನೆ ಅಂತ ಖುಷಿ ಪಡ್ತಾರೆ. ಎಷ್ಟೋ ಜನ ಅಷ್ಟೇ ಗಿಲ್ಲಿ ನೋಡೋಕ್ಕೆ ಅಂತಲೇ ಬಿಗ್ ಬಾಸ್ನ ನೋಡ್ತಾರೆ. ಬಿಗ್ ಬಾಸ್ ನೋಡ್ಬೇಕಂತಲ್ಲ, ಗಿಲ್ ಬಿಗ್ ಬಾಸ್ ಒಳಗಡೆ ಗಿಲ್ಲಿ ಇರೋದ್ರಿಂದ ಬಿಗ್ ಬಾಸ್ನ ನೋಡ್ತಾ ಇರೋದಷ್ಟೇ. ತುಂಬ ತುಂಬ ಜನ, ಒಬ್ಬರಲ್ಲ ಇಬ್ಬರಲ್ಲ. ಈಗ ನಮ್ಮನೇಲಿ ಎಷ್ಟು ಸೀಸನ್ ಇದು, ಟ್ವೆಲ್, ಹನ್ನೊಂದು ಸೀಸನಲ್ಲಿ ಯಾವತ್ತೂ ಮೋಹನ್ ಮಾಮ ಬಿಗ್ ಬಾಸ್ ನೋಡೇ ಇಲ್ಲ. ಟ್ವೆಲ್ ಸೀಸನಲ್ಲಿ ಅಷ್ಟೇ ನೋಡ್ತಾರೆ. ಗಿಲ್ಲಿ ಕಾಮಿಡಿ ಎಲ್ಲ ಮಾಡ್ತಾ ಇರ್ತಾನೆ, ನಾವು ನೋಡ್ತಾ ಇರ್ತೀವಲ್ಲ, ಮತ್ತು ನಾವು ಕೌಶಿನ್ ಮತ್ತು ನಾವು ನಗ್ ನಗ್ತಾ ಇರ್ತೀವಲ್ಲ, ಅದನ್ನು ನೋಡಿ ಇವರು ಸ್ವಲ್ಪ ಕುತ್ಕೊಂಡು ನೋಡ್ತಿರ್ತಾರೆ. ಹಂಗೆ ಏನೋ ಒಂದು ಕಾಮಿಡಿ ಇದೆ, ಅವ್ನು ಅವ್ನು ನೋಡಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ ಅಂದಾಗ ಅದನ್ನ ನೋಡ್ಬೇಕನ್ನೋ ಆಸೆ ಆಗುತ್ತೆ. ಓಕೆ, ಹಾಗೆ ಗಿಲ್ಲಿ ಮಾತಾಡೋ ರೀತಿ ಇರುತ್ತಲ್ಲ, ಮತ್ತು ಏನದು ಅದು ಸೇಮ್ ನಮ್ಮ ಹಳ್ಳಿಯಲ್ಲಿ ಹೇಗೆ ಮಾತಾಡ್ತಾರೆ ಸೇಮ್ ಅದೇ ಥರನೇ ಮಾತಾಡೋದು. ಅವನೇನು ಹೊಸ್ದಾಗಿ ಹುಟ್ಟಿಸ್ಕೊಂಡು ಮಾತಾಡುವಂಥದ್ದಲ್ಲ. ಸೇಮ್ ಹಳ್ಳಿಯಲ್ಲಿ ಓ ಮುದೇವಿ ಅಂತ ಹೇಳೋದು, ಅದನ್ನು ಈಗಲೂ ಯೂಸ್ ಮಾಡ್ತಾರೆ. ನಮ್ಮಮ್ಮ ಎಲ್ಲ ಹಂಗೆ ಯೂಸ್ ಮಾಡೋದು. ಅದು ಅದು ಅಭ್ಯಾಸ ಆಗ್ಬಿಟ್ಟೆ. ಓ ಮುದೇವಿ ಬಾ ಮುದೇವಿಲಿ ಅಂತಲೇ ಕರೆಯೋದು. ಸುಮಾರು ಒಂದೊಂದಷ್ಟು ವರ್ಡ್ಗಳು ಅವ್ನು ಮಾತಾಡುವಾಗ ನಮ್ಮ ನಾನು ನಗ್ತಾ ಇರ್ತೀನಿ, ಈ ಥರ ಮಾತಾಡ್ತೀವಿ. ಇವಾಗಲೂ ನಮ್ಮ ಕೌಶಿ ಊರಿಗೆಲ್ಲ ಹೋದರೆ ಅದು ನಮ್ಮ ಕೌಶಿನೆಲ್ಲ ಹಂಗೆ ಕರೆಯೋದು. ಒಂದೊಂದು ಸರಿ ಏನಾದ್ರು ಇದ್ದಾಗ ಇದು ಏನು ಏನು ಹಂಗಂದ್ರೆ ಏನು ಅಂತ ಇವ್ನು ಕೇಳ್ತಾ ಇರ್ತಾನೆ. ಅವ್ನಿಗೆ ಏನು ಗೊತ್ತು ಅದೆಲ್ಲ. ಅದು ಸುಮ್ಮನೆ ಆ ಥರ ವರ್ಡ್ ಹೋಗಿ ಮುದೇವಿ ಬಾ ಮುದೇವಿ ಅಂತ ಹೇಳೋದು. ಆಮೇಲೆ ಒಸಿ ಕೊಡು, ಆಮೇಲೆ ಮನೆ ಬಾಗ್ಲನ್ನ ಅವಾಗೆಲ್ಲ ಬಾಗ್ಲಾಕು ಅಂತ ಹೇಳ್ತಿರ್ಲಿಲ್ಲ, ಕದ ಹಾಕು ಅಂತ ಹೇಳ್ತಾಯಿದ್ರು. ಅಂದರೆ ಬಾಗಿಲಿಗೆ ಇನ್ನೊಂದು ವರ್ಡು ಅಂದರೆ ಸಮಾನಾರ್ಥಕ ಪದ ಅಂದರೆ ಕದ ಅಂತಲೇ ಇದೆ. ಇವಾಗೆಲ್ಲ ಸ್ಟೈಲಾಗಿ ಡೋರ್ ಹಾಕು ಬಾಗ್ಲಾಕು ಅಂತ, ಅವಾಗೆಲ್ಲ ಕದ ಹಾಕು ಕದ ತೆಗಿ ಆ ಥರನೇ ಹೇಳ್ತಿದ್ವಿ. ಇವಾಗವಾಗ ಸ್ವಲ್ಪ ಅಪ್ಡೇಟ್ ಆಗ್ತಾ ಇದ್ದಾರೆ ಜನಗಳು ಕೂಡ, ಹಂಗೆ ಅದು ವರ್ಡ್ಗಳು ಕೂಡ ಚೇಂಜ್ ಆಗ್ತಿದೆ. ಅವ್ನು ಹೇಳುವಾಗ ಅದು ಸೇಮ್ ಊರುಗಳಲ್ಲಿ ಹೇಗೆ ಮಾತಾಡ್ತಾರೆ ಸೇಮ್ ಅವ್ನು ಹಂಗೇ ಮಾತಾಡೋದು ಅಷ್ಟೆ. ಅದನ್ನು ಒಬ್ಬೊಬ್ಬರು ಅವನು ಕೆಟ್ಟದಾಗಿ ಮಾತಾಡ್ದ ಅನ್ನೋ ಥರ ಜನಗಳಿಗೆ ಹೇಳ್ತಿದ್ದಾರೆ. ಅದು ಕೆಟ್ಟದಾಗಿ ಏನು ಮಾತಾಡೋದಲ್ಲ, ಅದು ಮಾಮೂಲಿ ಏಯ್ ಬಾಯಿಲಿ ಅಂತ ಯಾರಾದ್ರೂ ಕರೆದ್ರೆ ನಾವು ಊರಲ್ಲಿ ನನ್ನ ನನ್ನನ್ನೇ ಎಕ್ಸಾಂಪಲ್ ಊರಲ್ಲಿ ಹೆಂಗೆ ಕರೀತಾರೆ ಅಂದ್ರೆ ಒಬ್ಬೊಬ್ಬರು ರೇಖಾ ಅಂತಲೇ ಕರೀತಾರೆ, ಒಬ್ಬೊಬ್ಬರು ನನಗೆ ಒಂದು ಪೆಟ್ ನೇಮ್ ಇದೆ ಊರಲ್ಲಿ ಆ ಥರನೇ ಕರೀತಾರೆ. ನನಗೇನು ಅದೆಲ್ಲ ಬೇಜಾರೇನಿಲ್ಲ, ಏಕೆಂದರೆ ಅವಾಗಿಂದನೂ ಅವ್ರು ನನಗೆ ಪೆಟ್ ನೇಮಿಂದನೇ ಕರೀತಾರೆ, ಇವಾಗಲೂ ಅಷ್ಟೇ ಪೆಟ್ ನೇಮೇ ಕರೀತಾರೆ. ಒಬ್ಬೊಬ್ಬರು ಏ ಮಳವಳ್ಳಿ ಯಾವಾಗ ಬಂದೆ ಅಂತ ಕರೀತಾರೆ. ನನಗೆ ಅದಕ್ಕೇನು ಬೇಜಾರೇನಿಲ್ಲ, ಏಕೆಂದರೆ ಅವ್ರಿಗೆ ಆ ಥರ ಕರಿಬೇಕು ಅನಿಸುತ್ತೆ ಕರೀತಾರೆ. ಓ ಏನು ನೀವು ನನ್ನನ್ನು ಮಳವಳ್ಳಿ ಅಂತ ಕರಿತೀರಾ, ಯಾಕೆ ನನಗೆ ಹೆಸರು ಇಲ್ವಾ, ಆ ಥರ ಎಲ್ಲ ಮಾತಾಡ್ಬೋದು. ಅದು ಅವರಿಗೆ ಅದು ಖುಷಿ ಅನಿಸುತ್ತೆ, ಏ ಮಳವಳ್ಳಿ ಬಾಯಿಲಿ ಅಂತ ಕರೆಯೋದು ಏನೋ ಒಂಥರ ಖುಷಿ. ಅದಕ್ಕೆ ಒಬ್ಬೊಬ್ರಿಗೆ ನನ್ನ ಪೆಟ್ ನೇಮ್ ಚಿಕ್ಕ ವಯಸ್ಸಿಂದನೂ ಅದೇ ಪೆಟ್ ನೇಮ್ನ ಕರೀತಾ ಇದ್ದಾರೆ. ಇವಾಗಲೂ ಅಷ್ಟೇ ಸಿಕ್ತಾಗ ಅದೇ ಪೆಟ್ ನಮ್ ಪೆಟ್ ನೇಮ್ನ ಯೂಸ್ ಮಾಡ್ತಾರೆ. ಅದು ಏನೂ ಮಾಡೋಕ್ಕಾಗಲ್ಲ, ಅದು ಖುಷಿ ಅವರಿಗೆ. ನಮಗೂ ಆ ಥರ ಏನು ಬೇಜಾರೇನಿಲ್ಲ ಆ ಥರ ಎಲ್ಲ ಕರೆಯೋದು. ಒಬ್ಬೊಬ್ಬರು ಅದನ್ನೇ ಓ ನನಗೆ ಹಿಂಗೆ ಕರೀತಾರೆ, ನನಗೆ ಹಂಗೆ ಕರೀತಾರೆ ಅದು ಅದೇ ಅವ್ನು ಮಾತಾಡೋದೆಲ್ಲ ಅದು ರಿಯಲ್ ಅದೇ ಥರನೇ. ಹಳ್ಳಿಯಲ್ಲಿ ಹೆಂಗೆ ಮಾತಾಡ್ತಾರೆ ಸೇಮ್ ಅದೇ ಥರನೇ ಮಾತಾಡೋದು. ನನಗೆ ಮಾತ್ರ ಅದು ರಘು ಚಪಾತಿ ಕೊಟ್ಟಿಲ್ವಲ್ಲ ಅದು ಸ್ವಲ್ಪ ಬೇಜಾರಾಯಿತು. ಅವನು ಒಂದೇ ಒಂದು ಚಿಂಕ್ರ ಕೊಡು, ಸ್ವಲ್ಪ ಕೊಡು ಅಂತೆಲ್ಲ ಇದು ಮಾಡ್ತಾನೆ, ಅದು ಕೊಡಲ್ವಲ್ಲ, ಅದು ಬೇಜಾರಾಗುತ್ತೆ ನೋಡಿದಾಗ ಮಾತ್ರ. ಅದು ಮನಸ್ಸಿಗೆ, ಜನರುಗಳ ಮನಸ್ಸಿಗೆ ಒಂಥರ ಇವನು ಇಷ್ಟಿಷ್ಟು ಕೇಳಿದ್ರು ಕೊಡಲಿಲ್ವಲ್ಲ ಅನ್ನೋದು ಒಂಥರ ಇಲ್ಲಿಗೆ ಹೋಗಿ ಟಚ್ ಆಗುತ್ತೆ. ಹಾರ್ಟ್ ಅಂತ ಒಂದು ಇದೆಯಲ್ಲ ಅಲ್ಲಿಗೆ ಹೋಗಿ ಟಚ್ ಆಗುತ್ತೆ, ಇಷ್ಟು ಕೇಳಿದ್ರು ಇವ್ನು ಕೊಟ್ಟಿಲ್ವಲ್ಲ ಅಂತೇಳಿ ಅಷ್ಟೇ. ಓಕೆ.